ಹಾಯ್ ಫ್ರೆಂಡ್ಸ್, ಭಾರತೀಯ ಅಂಚೆ ಕಚೇರಿಯಲ್ಲಿ ದೇಶಾದ್ಯಂತ 23 ವೃತ್ತಗಳಲ್ಲಿ 44,228 ಗ್ರಾಮ ಡಾಕ್ ಸೇವಕರ ಹುದ್ದೆಗಳನ್ನು ಭರ್ತಿ ಮಾಡಲು ನೇಮಕಾತಿ ಚಾಲನೆ ಮಾಡಿದ್ದಾರೆ. ಅದೇ ರೀತಿ ಎಲ್ಲರೂ 7ನೇ ಮೆರಿಟ್ ಲಿಸ್ಟ್ಗಾಗಿ ವೇಟ್ ಮಾಡ್ತಾ ಇದ್ದೀರಾ. 7ನೇ ಮೆರಿಟ್ ಲಿಸ್ಟ್ ಯಾವಾಗ ಬಿಡ್ತಾರೆ, ಬಿಟ್ಟ ಮೇಲೆ ಲಿಸ್ಟ್ನಲ್ಲಿ ಹೆಸರು ಬಂದರೆ ಅದಕ್ಕೆ ಬೇಕಾಗುವಂಥ ದಾಖಲಾತಿಗಳು ಏನು, ಎಲ್ಲವನ್ನು ತಿಳಿದುಕೊಳ್ಳೋಣ. ಅದಕ್ಕಿಂತ ಮುಂಚೆ ನಮ್ಮ ಚಾನಲನ್ನು ನೀವು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಪೋರ್ಟ್ ಮಾಡಿ. ಹಾಗಾದರೆ ನೋಡೋಣ ಬನ್ನಿ. 6ನೇ ಮೆರಿಟ್ ಪಟ್ಟಿಗಾಗಿ ಡಾಕ್ಯುಮೆಂಟ್ ಪರಿಶೀಲನೆ ಪ್ರಕ್ರಿಯೆಯು ಪೂರ್ಣಗೊಂಡ ನಂತರ ಭಾರತ ಪೋಸ್ಟ್ GDS 7ನೇ ಮೆರಿಟ್ ಬಿಡುತ್ತಾರೆ. ಅಧಿಕೃತ ಅಪ್ಡೇಟ್ ಪ್ರಕಾರ, 6ನೇ ಮೆರಿಟ್ ಪಟ್ಟಿಗಾಗಿ ಡಾಕ್ಯುಮೆಂಟ್ ಪರಿಶೀಲನೆಯು 14 ಜನವರಿ 2025ರಂದು ಕೊನೆಗೊಳ್ಳಲಿದೆ. ಶಾರ್ಟ್ಲಿಸ್ಟ್ ಮಾಡಿದ ಅಭ್ಯರ್ಥಿಗಳು ತಮ್ಮ ಮೂಲ ದಾಖಲೆಗಳು ಮತ್ತು ಎರಡು ಸೆಟ್ ದೃಢೀಕರಿಸಿದ ಫೋಟೋ ಕಾಪಿಗಳೊಂದಿಗೆ ಪರಿಶೀಲನೆಗಾಗಿ ವರದಿ ಮಾಡಿಕೊಳ್ಳಬೇಕಾಗುತ್ತದೆ. ಇಂಡಿಯಾ ಪೋಸ್ಟ್ ಆಫೀಸ್ 30ನೇ ಡಿಸೆಂಬರ್ 2024ರಂದು ಇಂಡಿಯಾ ಪೋಸ್ಟ್ GDS 6ನೇ ಮೆರಿಟ್ ಪಟ್ಟಿ 2024ನ್ನು ಬಿಡುಗಡೆ ಮಾಡಿದೆ. 5ನೇ ಮತ್ತು 6ನೇ ಮೆರಿಟ್ ಪಟ್ಟಿಗಳಲ್ಲಿ ಆಯ್ಕೆಯಾಗದ ಅಭ್ಯರ್ಥಿಗಳು ಈಗ ಅವರು ಇಂಡಿಯಾ ಪೋಸ್ಟ್ GDS 7ನೇ ಮೆರಿಟ್ ಪಟ್ಟಿ 2024-25ನೇ ಬಿಡುಗಡೆಗಾಗಿ ಕಾತುರದಿಂದ ಕಾಯುತ್ತಿದ್ದಾರೆ. ಇತ್ತೀಚಿನ ನವೀಕರಣದ ಪ್ರಕಾರ, ಇಂಡಿಯಾ ಪೋಸ್ಟ್ GDS 7ನೇ ಮೆರಿಟ್ ಪಟ್ಟಿ 2024ನ್ನು ಜನವರಿ 2025ರ 3ನೇ ವಾರದಲ್ಲಿ ಬಿಡುಗಡೆ ಮಾಡುವ ನಿರೀಕ್ಷೆ ಇದೆ. ಅದೇ ರೀತಿ ಪರಿಶೀಲನೆಗಾಗಿ ಬೇಕಾಗುವಂತಹ ದಾಖಲಾತಿಗಳ ಯಾವ್ಯಾವು ಅಂತೇಳಿ ನೋಡೋಣ ಬರ್ರಿ. 10ನೇ ಅಂಕಪಟ್ಟಿಗಳು ಅಂತಂದರೆ ಮಾರ್ಕ್ಸ್ ಕಾರ್ಡು, ಆಧಾರ್ ಕಾರ್ಡು, ಜಾತಿ ಪ್ರಮಾಣ ಪತ್ರ, PWD ಪ್ರಮಾಣ ಪತ್ರ, EWS ಪ್ರಮಾಣಪತ್ರ, ಟ್ರಾನ್ಸ್ಜೆಂಡರ್ ಪ್ರಮಾಣಪತ್ರ, ಜನನ ಪ್ರಮಾಣಪತ್ರ, ಸರ್ಕಾರಿ ಆಸ್ಪತ್ರೆ ಅಥವಾ ವೈದ್ಯಕೀಯ ಸೌಲಭ್ಯದಿಂದ ನೀಡಲಾದ ವೈದ್ಯಕೀಯ ಪ್ರಮಾಣಪತ್ರ, ಸಕ್ಷಮ ಪ್ರಾಧಿಕಾರದಿಂದ ನೀಡಲಾದ ಬುಡಕಟ್ಟು ಅಥವಾ ಸ್ಥಳೀಯ ಉಪಭಾಷೆಗಳ ಜ್ಞಾನದ ಪ್ರಮಾಣಪತ್ರ, ಇವೆಲ್ಲವೂ ಬೇಕಾಗುತ್ತೆ. ಇದೇ ರೀತಿ ಹೆಚ್ಚಿನ ಮಾಹಿತಿಗಾಗಿ ನಮ್ಮ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ, ಹಾಗೆ ಸಪೋರ್ಟ್ ಮಾಡಿ. ಧನ್ಯವಾದಗಳು.